ನಗರದಲ್ಲಿ ಜೆಡಿಎಸ್‌ನಿಂದ ಸದಸ್ಯತ್ವ ನೋಂದಣಿ ಅಭಿಯಾನ, ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮ. ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಪಕ್ಷಕ್ಕೆ ನೇಮಕಗೊಂಡ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮ ಜೆಡಿಎಸ್ ಜಿಲ್ಲಾಧ್ಯಕ್ಷ MY Mudhol ಅವರ ನೇತೃತ್ವದಲ್ಲಿ ನಗರದ ಗಂಜಿ ಬಸವೇಶ್ವರ ಸರ್ಕಲ್ನಲ್ಲಿನ ಕಾಳಿಕಾದೇವಿ ದೇವಸ್ಥಾನದ ಸಭಾಂಗಣದಲ್ಲಿ ನಡೆಯಿತು. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನತೆ ಬೇಸತ್ತು ಹೋಗಿದ್ದು, ಮುಂಬರುವ ದಿನಗಳಲ್ಲಿ ಮತ್ತೆ ಜನಪರ ಜೆಡಿಎಸ್ ಅಧಿಕಾರಕ್ಕೆ ಬರಲಿದೆ ಅಂತ ಜಿಲ್ಲಾಧ್ಯಕ್ಷ MY Mudhol ವಿಶ್ವಾಸ ವ್ಯಕ್ತಪಡಿಸಿದರು.
ದೇವೇಗೌಡರು ಹುಟ್ಟಿದ್ದ ನಮ್ಮ ಕರ್ನಾಟಕದ ಅರ್ಧ ಸಕ್ಕರೆ ಕಾರ್ಖಾನೆ ಇರ್ತಿದ್ದಿಲ್ಲ ಅಂತ ಅನಿಸುತ್ತೆ. ಯಾಕಂತಂದ್ರೆ ದೇವೇಗೌಡರು ಪ್ರಧಾನಮಂತ್ರಿ ಆದ್ಮ್ಯಾಗ ಏನಾರ ಒಂದು ಸಾಧನೆ ಮಾಡಿ ಸಾಯ್ಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ದೇವೇಗೌಡರು ಯಾವ ಮಾರ್ಗದಾಗ ನಡೆದ್ರು, ಅವ್ರ ಮಕ್ಕಳು ಮಾಡಕತ್ತಿದ್ದಾರೆ. ಅವರ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಒಂದು ಸಗಣಿ ಇರ್ತೈತಿ, ಸಗಣಿ. ಅದು ಸಗಣಿ ಸರ್ವರಿಗೆ ಏನ್ ಕೆಲಸ ಬರ್ತೈತಿ. ಮಾನವ ಹುಟ್ಟಿದ ಮ್ಯಾಗ ಅವ ಯಾರ ಕೆಲಸ ಬರ್ಲಾರ್ದ ತನ್ನ ಅಷ್ಟಕ್ಕೆ ತಾನು ಸತ್ತಪ್ಪ ಅಂತಂದ್ರ ಅವನ ಜೀವನ ನಶ್ವರ ಆಗುತ್ತೆ ಅಂತ ಅನ್ನುವಂತ ಒಂದು ಪಕ್ಷದ ಹಿರಿಯರಾದಂತ ಪರಗೌಡರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಗದಗ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಚುನಾವಣಾಧಿಕಾರಿಗಳು ಆದಂತ ಶ್ರೀ ವಕೀಲರು ಗಿರೀಶ್ ಸಂಶಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕು.
ವತಿಯಿಂದ ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷಕ್ಕೆ ನೇಮಕಗೊಂಡ ಪದಾಧಿಕಾರಿಗಳ ಆದೇಶ ಪತ್ರ.
ಎಲ್ಲರೂ ಕಟ್ಕೊಂಡು ಆ ತಾಲೂಕಿನ ಅಧ್ಯಕ್ಷನ ನೇತೃತ್ವದೊಳಗೆ ಕಾರ್ಯಕ್ರಮ ಮಾಡಿ ನಾವು ಸದಸ್ಯತಾ ಅಭಿಯಾನ ಅಚ್ಚುಕಟ್ಟು ಒಳ್ಳೆಯ ರೀತಿ ಸಂದೇಶ ಹೋಗೋ ರೀತಿ ನಾವು ಮಾಡ್ತೀವಿ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಮೇಲಿಂದ ನಮ್ಗೆ ಕುಮಾರಸ್ವಾಮಿಯವರು ಒಂದು ಆದೇಶ ಕಳಿಸ್ಯಾರ, ಎಲ್ಲ ಪ್ರತಿ ಗ್ರಾಮಕ್ಕೂ ಹೋಗ್ಬೇಕು, ನೀವು ಸದಸ್ಯತೆ ಅಭಿಯಾನ ಮಾಡಬೇಕು, ಆ ವರದಿ ನಮಗೆ ಕಳಿಸ್ಬೇಕಂತೇಳಿ ನಮಗೆ ಒಂದು ವರದಿಯನ್ನು ಕಳಿಸ್ಯಾರ. ಆ ಉದ್ದೇಶಕ್ಕಾಗಿ ನಾವು ಎಲ್ಲರೂ ಪ್ರಾರಂಭ ಮಾಡಕತ್ತೇವೆ. ಎಲ್ಲರೂ ಯುವ ಘಟಕರು, ರೈತ ಘಟಕರು, ಅಲ್ಪಸಂಖ್ಯಾತ ಅಧ್ಯಕ್ಷರು ಎಲ್ಲರೂ ಕೂಡ ಒಟ್ಟು ಟೋಟಲು ಈ ನಾವು ಗ್ರಾಮಕ್ಕೆ ಹೋಗ್ಬೇಕು. ಆಮೇಲೆ ಎಲ್ಲೆಲ್ಲೇ ಸಿಟಿ ಬರ್ತಾವೆ ಗ್ರಾಮದ ಎಲ್ಲ ಕಡೆ ಹೋಗಿ ನಾವು ಸದಸ್ಯ ಮಾಡ್ಬೇಕು. ಯಾಕಂದ್ರೆ ಒಬ್ಬರು ಮಾಡೋ ಕೆಲಸ ಅಲ್ಲ ಪಕ್ಷಕ್ಕೆ. ಆಮೇಲೆ ನಾ ಹೇಳೋ ವಿಷಯ ಅಂತಂದ್ರೆ, ಈಗ ನಾವು 2008ರಿಂದ ನಾವು ರಾಜಕಾರಣ ಮಾಡಿದ್ದು ಅನುಭವ ನಮಗಿದೆ. ಅಲ್ಲಿವರೆಗೆ ಇದ್ದಂಥ ಪಕ್ಷದವರು ಹೋದರು ರಿಟರ್ನ್ ಹೊಳ್ಳಿ ನಮ್ಮ ಪಕ್ಷ ಬರಕತ್ತಾರೆ. ಯಾಕೆ ಬರಕತ್ತೆ ಅಂದ್ರೆ, ನಮ್ಮ ಪಕ್ಷ ಮಾಡಿದ ಸಾಧನೆ, ನಮ್ಮ ಪಕ್ಷ ಮಾಡಿದ ಕೊಡುಗೆ, ನಮ್ಮ ಪಕ್ಷ ಎಲ್ಲ ಕಡು ಬಡವರ ಪರವಾಗಿ, ಅಂಗವಿಕಲರ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ ಇದ್ದಂಥ ಪಕ್ಷ ಯಾವ್ದು ಇದ್ರೆ ಅದು JDS ಪಕ್ಷ.
ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, 2 ಸಲ ಅಧಿಕಾರ ಮಾಡ್ಯಾರ ಕುಮಾರಣ್ಣ. ಒಂದು ಸಲ 25 ತಿಂಗಳ, ಒಂದು ಸಲ 16 ತಿಂಗಳ. 20 ತಿಂಗಳದಾಗ ಏನು ಮಾಡ್ಯಾರ ಅನ್ನೋ ಒಂದು ಪಟ್ಟಿ ನಾವು ಕೊಡ್ತೀವಿ, ಮನೆ ಮನೆ ಹಂಚ್ತೀವಿ. ಇನ್ಮ್ಯಾಗ್ದೆ 16 ತಿಂಗಳೊಳಗೂ ಮಾಡಿದಂಥ ಅನುಭವ ನಮ್ಮ ಪಕ್ಷದೊಳಗೆ ಭಾಳ ಕುಮಾರಣ್ಣ ಇದೆ. ಯಾಕಂದ್ರೆ ಇದ್ದಂತೆ ಯಾವುದೇ ಯಾವ ಪಕ್ಷದ ಬಗ್ಗೆ ನಾವು ಟೀಕೆ ಮಾಡೋದಿಲ್ಲ, ನಮ್ಮ ಪಕ್ಷದ ನಾವು ಮಾತಾಡಬಲ್ಲಿವು. ನಮ್ಮ ಪಕ್ಷದ ಕೊಡುಗೆ ಏನಪ್ಪ ಅಂತಂದ್ರೆ, ಎಲ್ಲ ಕರ್ನಾಟಕದ ರಾಜ್ಯದ ಜನರ ಪರವಾಗಿದ್ದಂಥ ಪಕ್ಷ ಯಾವುದಿದ್ರೆ ಅದು ಪ್ರಥಮ ಪಕ್ಷ ಜಾತ್ಯತೀತ ಜನತಾದಳ ಅಂತ ನಾವು ಹೇಳಬಲ್ಲಿವಿ. ಆದ ಕಾರಣಕ್ಕೆ ನಾವು ಇಷ್ಟೇ ಹೇಳ್ತೀವಿ, ಎಲ್ಲರೂ ದಯವಿಟ್ಟು ಮುಂದಿನ 2028ರೊಳಗೆ JDS ಪಕ್ಷನೇ ಅಧಿಕಾರ ಬರ್ತಾ, ಅವಾಗ ನಾವು ಎಲ್ಲರೂ ಏನು ಪದಾಧಿಕಾರಿ ಆಗಿವಲ್ಲ, ನಮ್ಮನ್ನು ಗುರುತಿಸಿ ನಮಗೂ ಏನಾದರೂ ಅವರು ಮುಂದಿನ ದಿನಮಾನದಲ್ಲಿ ಬೇರೆ ಪಕ್ಷ ಏನೇನು ಮಾಡ್ತಾವೋ ಆ ರೀತಿ ನಮ್ಮ ಪಕ್ಷ ಮಾಡ್ತಂತ ಭರವಸೆ ಇದೆ. ಆದ ಕಾರಣಕ್ಕೆ ಇವತ್ತೆಲ್ಲರೂ ಕೂಡಿ ಸದಸ್ಯತೆ ಮಾಡಬೇಕು. ಸದಸ್ಯರು ಮಾಡುವ ಸಂಖ್ಯೆ ಇಲ್ಲಿ ಬೋರ್ಡ್ ಮ್ಯಾಗ ನಾವು ಕೊಟ್ಟಿರ್ತೀವಿ. ಆ ನಂಬರನ್ನು ಹೊಟ್ಟು ಇಲ್ಲಿ ಕುಂತಲೇ ನೀವು ಆ ನಂಬರ್ ಹೊಡೆದು ಮಿಸ್ ಕಾಲ್ ಕೊಟ್ರೆ ನಿಮ್ಮದು ಒಳ್ಳೆ ರಿಟರ್ನ್ ನಿಮ್ಮ ಫೋನಿಗೆ ಬರ್ತದೆ. ನಿಮ್ಮ ಹೆಸರು, ನಿಮ್ಮ ವಿಳಾಸ ಎಲ್ಲದೂ ಹಾಕ್ಬೇಕು. ಅದಕ್ಕೆ ನಿಮ್ಮ ಗ್ರಾಮ ಯಾವುದು, ನಿಮ್ಮ ಊರು ಯಾವುದು, ನಿಮ್ಮ ವಾರ್ಡ್ ಯಾವುದು, ಸುಮ್ಮನೆ ಹೋಗಿ ಆ ನಂಬರ್ ಹೊಡೆದ್ರೆ ಆಗೋದಿಲ್ಲ. ಕರೆಕ್ಟ್ ನಿಮ್ಮ ಬಯೋಡೇಟಾ ಕಳಿಸ್ಬೇಕು. ಕಳ್ಸಾಗ ಮಾತ್ರ ನಿಮ್ಮದು ಫೋನು ನೀವು ಸದಸ್ಯರಾಕಿರಿ. ಈ ಸದಸ್ಯರಾದಾಗ ನೀವು ಪಕ್ಷಕ್ಕೆ ಒಂದು ಜವಾಬ್ದಾರಿ ಮನುಷ್ಯರಾಗ್ತೀರಿ ಅಂತ ನಾನು ಹೇಳ್ತಾ, ಇದೆಲ್ಲರೂ ಇವತ್ತು ಕೂಡಿದಕ್ಕೆ ಭಾಳ ಖುಷಿ ಅನಿಸೈತಿ. ಇಷ್ಟು ಮಂದಿ ನಾವು ಕೂಡ್ತೀವಿ ಅಂತಂದಿದ್ವಿ. ಆದರೂ ದೇವಪ್ಪರು, ಒಡೆದವರು, ನಮ್ಮೆಲ್ಲರೂ ಟೋಟಲ್ ಒಟ್ಟ ಗದಗ ಜಿಲ್ಲಾ ಕಮಿಟಿ ಎಲ್ಲರೂ.